ಅದೇ ರೀತಿ ಸಾದಾತಿಗಳು, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಎಲ್ಲರ ಸನ್ಮುಖದಲ್ಲಿ ಇದೀಗ ಉಳ್ಳಾಳದ ಉಳ್ಳಾಳ ಜನತೆಯ ಕನಸೊಂದು ನನಸಾಗುವ ಶುಭ ಮುಹೂರ್ತಕ್ಕೆ ಕ್ಷಣಗಣನೆ. ಉಳ್ಳಾಳ ಗ್ರ್ಯಾಂಡ್ ಮಸ್ಜಿದ್ ನೀಲನಕ್ಷೆ ಬಿಡುಗಡೆ ಕಾರ್ಯಕ್ರಮವು ವೇದಿಕೆಯಲ್ಲಿ ನಡೀತಾ ಇದೆ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು, ಅದೇ ರೀತಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಉಲಮಾ ಸಾದಾತಿಗಳ ಸನ್ಮುಖದಲ್ಲಿ ಉಳ್ಳಾಳದ ಜನತೆಯ ಕನಸೊಂದು ನನಸಾಗುತ್ತಾ ಇದೆ. ಉಳ್ಳಾಳ ಗ್ರ್ಯಾಂಡ್ ಮಸ್ಜಿದ್ ನೀಲನಕ್ಷೆ ಬಿಡುಗಡೆ ಕಾರ್ಯಕ್ರಮವು ವೇದಿಕೆಯಲ್ಲಿ ನಡೀತಾ ಇದೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. Indian Grand Mufti Sultanul Ulama, Chief Minister of Karnataka Shri Siddaramaiah, U T Khader Speaker of Karnataka, B J Hanif Haji President of Ullal Juma Masjid, Ullal Grand Juma Masjid. ಕುಲು ತಕ್ಬೀರ್, ಕುಲು ತಕ್ಬೀರ್, ಕುಲು ತಕ್ಬೀರ್. ಈ ವೇದಿಕೆಯು ಉಳ್ಳಾಳದ ಜನತೆಯ ಕನಸೊಂದು ನನಸಾಗುತ್ತಾ ಇದೆ. ಕುಲು ತಕ್ಬೀರ್. ಉಳ್ಳಾಳದಲ್ಲಿ ತಲೆ ಎತ್ತಿ ನಿಲ್ಲಲಿರುವ ಗ್ರ್ಯಾಂಡ್ ಮಸ್ಜಿದ್. ತುಂಬ ಹೃದಯದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ
ಉಳ್ಳಾಲ ಗ್ರ್ಯಾಂಡ್ ಜುಮಾ ಮಸ್ಜಿದ್, ಈ ಜುಮಾ ಮಸ್ಜಿದ್ ಅನಾವರಣ ಮಾಡಿದ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ Siddaramaiah, ಅದೇ ರೀತಿ ಉಳ್ಳಾಲ ಹಾಜಿ ಸುಲ್ತಾನ್ ಉಲಮಾ ಎ ಪಿ ಉಸ್ತಾದ್, ಅದೇ ರೀತಿ ನಮ್ಮ ರಾಜ್ಯದ ಸನ್ಮಾಧ್ಯಕ್ಷರಾದಂತಹ ಯು ಟಿ ಖಾದರ್ ಸರ್, ವೇದಿಕೆ ಎಲ್ಲರನ್ನು ಸ್ವಾಗತಿಸುತ್ತಾ ಅಭಿನಂದಿಸುತ್ತಾ, ಈ ಮಸೀದ್ ಈ ಮಸೀದಿ ತೊಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಈ ಮಸೀದಿ ಮೂರು ಅಂತಸ್ತುಗಳಿವೆ. ಈ ಮಸೀದಿಯಲ್ಲಿ ಮಸೀದಿ ಒಳಗಡೆ ಇನ್ಸೈಡ್ ಮಸೀದಿಯಲ್ಲಿ ಹತ್ತು ಸಾವಿರ ಜನರು ಒಂದೇ ಸಮಯದಲ್ಲಿ ನಮಾಜ್ ಮಾಡುವ, ಪ್ರೇಯರ್ ಮಾಡುವ ವ್ಯವಸ್ಥೆ ಇದೆ. ಈ ಮಸೀದಿಯಲ್ಲಿ ಈ ಮಸೀದಿ ಈ ಮಸೀದಿಯಲ್ಲಿ ಯಾವುದೇ ಪೈಂಟ್ ಇಲ್ಲ, ಎಲ್ಲವೂ ಮಾರ್ಬಲ್ ನಿಂದ ಆವೃತವಾಗಿದೆ. ಇದು ಭಾರತ ದೇಶದ ಒಂದನೇ ತಾಜ್ ಮಹಲ್. ಇದು ಭಾರತ ದೇಶದ ಕರ್ನಾಟಕದ ಎಂದು ಒಂದನೇ ತಾಜ್ ಮಹಲ್ ಆಗಿರುತ್ತೆ. ದೇಶದ ಎರಡನೇ ತಾಜ್ ಮಹಲ್ ರೀತಿಯಲ್ಲಿ ಈ ಮಸೀದ್ ಕೊಲ್ಲಲಿದೆ.